ಸರ್ ಬಸವರಾಜ್ ಸರ್ ಮಾತಾಡೋದು.
ಹಾಂ ಬಸವರಾಜ್.
ಹಾಂ ಸರ್.
ಹಾಂ, ಆರಾಮಿದ್ದೀರಿ?
ಆರಾಮಿದ್ರಿ ಸರ್?
ಆರಾಮಿದ್ದೀವಿ. ನೀವು ಯೂಟ್ಯೂಬ್ ಎಲ್ಲ ಎಲ್ಲ ಮಂದಿ ಎಲ್ಲ ಬೆಳಗಾವ್ಲಿಂದ ಸಹಿತ ನನ್ನ ಬಳಿ ಮಾಡ್ಕೊಳ್ಕತ್ತಾವ.
ಸರ್ ಇಲ್ಲ, ಒಳ್ಳೆ ಸುದ್ದಿ ಒಳ್ಳೆ ಸುದ್ದಿ ಹೇಳಿದ್ರಿ ಸರ್ ನನಗೆ.
ಆನ್ಲೈನ್ ಮೇಲೆ.
ಅಲ್ಲಲ್ಲ, ಒಳ್ಳೆ ಒಳ್ಳೆ ಸುದ್ದಿ ಹೇಳಿದ್ರು ಸರ್ ನನಗೆ. ಅಲ್ಲಲ್ಲ, ನಾನು ಇವತ್ತು ಈಗ ಫೋನ್ ಮಾಡಿದ್ದು ಅದೇ ಉದ್ದೇಶಕ್ಕೆ ಸರ್. ಮೇಡಮ್ ಅವರೇನೋ ಕೆಲವೊಂದೆಲ್ಲ ಇವತ್ತೇನೋ ವಿಧಾನ ಪರಿಷತ್ತಲ್ಲಿ ಮಾತಾಡಿದ್ರಲ್ಲ,
ಹಾಂ
ಆ ವಿಚಾರವಾಗಿ ಮಾತಾಡ್ಬೇಕು ಅಂತೇಳಿ ತಮಗೆ ಫೋನ್ ಹಚ್ಚಿದ್ದು ಸರ್ ನಾನು.
ಹಾಂ ಹಾಂ ಏನು ಮಾತಾಡಿದ್ರು ನಾನು ಕೇಳಿಲ್ಲ.
ಇಲ್ಲ ಸರ್, ಈಗ ನಿರಾಮಯ ಬಗ್ಗೆನೇ ಮಾತಾಡಿದ್ರು ಸರ್, ನಿರಾಮಯ ಯೋಜನೆ ಬಗ್ಗೆನೇ.
ಹಾಂ
ಹಾಂ, ಅದಕ್ಕೆ ಸರ್ಕಾರ ಈ ಊರು ಎಮ್ ಎಲ್ ಸಿ ಅವರು ಕೇಳಿದ್ರು ಸರ್, ಅದಕ್ಕೆ ಕೆಲವೊಂದೆಲ್ಲ ಈ ಆರೋಗ್ಯದ ಬಗ್ಗೆ ಏನೇನು ಕ್ರಮ ತೊಗೊಂಡಿರಿ ನಿಮ್ಮ ಇಲಾಖೆಯಿಂದ ಅಂತ ಕೇಳಿದಾಗ ಮೇಡಮ್ ಅವರು ಕೇ ನಿರಾಮಯನ ಪ್ರಸ್ತಾಪ ಮಾಡಿದ್ರು.
ಹಾಂ
ಬಟ್ ನಂದೊಂದು ಇನ್ನೊಂದು ವಿನಯ ವಿನಯನ ವಿನಂತಿ ಏನದಂದ್ರೆ ಸರ್, ನಿರಾಮಯದಲ್ಲಿ ಇದ್ರ ಇದ್ರ ಪ್ರಯೋಜನ ತೊಗೊಳ್ತಕ್ಕಂಥ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಇರ್ಬೋದು ಸರ್, ಹೌದಲ್ಲ ಸರ್?
ಹಾಂ ಎಂಬತ್ತು ಪರ್ಸೆಂಟ್ನು ಇಲ್ಲ, ಭಾಳ ಜನಕ್ಕೆ ಕಮ್ಮಿ ಮುಟ್ಲಿಕತ್ತದ.
ಹಾಂ ಸರ್.
ಯಾಕಂದ್ರೆ
ಹಾಂ ಸರ್.
ನಿರಾಮಯ ಕಾರ್ಡ್ ಇಶ್ಯೂ ಆದಮೇಲೆ ಅವರು ಕರೆಕ್ಟಾಗಿ original bills, original prescriptions collect ಮಾಡಬೇಕು.
ಹಾಂ ಸರ್. ಹ್ಞೂ.
ಅವು ಕರೆಕ್ಟಾಗಿ ಒಂದು ಬಿಲ್ ಮಾಡಿ ಅವ್ರದ್ದೊಂದು ಡೌನ್ಲೋಡ್ ಆಗ್ತದೆ, ಅದ್ರಾಗ ಬಿಲ್ ಮಾಡಿ ಅದು ರಕ್ಷಾ ಟಿ ಪಿ ಅಂತ ಇಟ್ಟಾರ ಒಂದು ಅವರು ಓರಿಯಂಟ್ ಇನ್ಶೂರೆನ್ಸ್ ಕಂಪ್ನಿ ಬ್ರ್ಯಾಂಚ್.
ಹೌದು ಸರ್.
ಅದು ಬೆಂಗಳೂರಿಗೆ ಒಂದದ, ಅವ್ರಿಗೆ ಕಳಿಸ್ಬೇಕು ಇವರು.
ಹಾಂ ಸರ್.
ಅದು ಕರೆಕ್ಟಾಗಿ ಕಳಿಸಿ ಎಲ್ಲರದು ದುಡ್ಡು ರಿಯಂಬರ್ಸ್ಮೆಂಟ್ ಆಗಲ್ಲಾಗ್ಯಾವ.
ಹಾಂ ಸರ್. ಹಾಂ.
ಅದು ಸ್ವಲ್ಪ ನಮಗೆ ತೊಂದರೆ. ಮೆಗಾ ಮೆಗಾ ಫೋನ್ ಮಾಡ್ತಾರೆ ಎಲ್ಲರೂ.
ಇಲ್ಲ ಸರ್, ಅದಕ್ಕೆ ಅದಕ್ಕೆ ನನಗೆ ನೆನಪು ಬಂತು ನಿಮ್ಮ ನಿಮ್ಮದು ಇದ್ರದಿಂದ ನಾವು ಚಾನಲ್ ಮಾಡಿದೆವು, ವಿಡಿಯೋ ಮಾಡಿದೆವು, ನೀವು ಹೇಳಿದ್ರಿ, ಭಾಳ ಖುಷಿ ಆಯ್ತು. ನಮ್ಮ ಚಾನಲ್ ಮೂಲಕ ನಿಮಗೆಲ್ಲ ಫೋನ್ ಮಾಡ್ತಾ ಇದ್ದೀರ ಅಂದ್ರೆ ಅದೊಂಥರ ನಮಗೊಂದು ಹೆಮ್ಮೆನೇ.
ಇಲ್ಲ, ನನಗೆ ಭಾಳ ಜನ ನಿಮಗೆ ಯಾರು ಇಲ್ಲರಿ, ನಾವು ನಿಮ್ದು ಒಂದು ಯೂಟ್ಯೂಬ್ನಾಗ ನಿಮ್ಮದು ನೋಡಿದೆವು, ನೀವು ಯಾಕೆ ಇಲ್ಲಿಗೆಪ್ಪ, ನೀವು ಯಾವ ಊರು? ನಾನು ಗುಲ್ಬರ್ಗ ಅದ ಅಂದ್ರೆ ನಾವು ಇಲ್ಲರಿ, ನಾವು ದೊಡ್ಡಬಳ್ಳಾಪುರ ಎಲ್ಲೆಲ್ಲಿದೋ ಮಾಡ್ಯಾರ.
ಹಾಂ ರೀ.
ನೀ ಇವತ್ತು ಒಂದು ಇಬ್ಬರು ಮಾಡಿದಾರೆ ನಾನು.
ಏ thank you sir, thank you sir. ಅದೇ ಈಗ ಆ ವಿಚಾರವಾಗಿ ಮಾತಾಡೋಕ್ಕೆ ಫೋನ್ ಹಚ್ಚೀನಿ ಸರ್ ನಾ. ಇದು ಆಮೇಲೆ ಇನ್ನೊಂದು ಸರ್, ತಮ್ಮ ರಿಕ್ವೆಸ್ಟ್ ಏನಂದ್ರೆ, ಈ ವಿಚಾರ ನಾನು ಈಗ ಅಲ್ರ ಈಗ ಈ ನನ್ನ ಇವು ನನ್ನ ಮೊಬೈಲಲ್ಲಿ ರಿಕಾರ್ಡಿಂಗ್ ಆಗ್ತದೆ ಸರ್, ಇದನ್ನು ನಾವು ಚರ್ಚೆ ಮಾಡಿ ವಿಚಾರ ನಮ್ಮ ಯೂಟ್ಯೂಬಲ್ಲಿ ಪ್ರಸಾರ ಮಾಡೋ ಸಲುವಾಗಿ ಕೆಲವೊಂದು ಇಲ್ಲ ವಿಚಾರ ಎಲ್ಲ ಹಂಚ್ಕೋತೀನಿ ಸರ್.
ಹಾಂ ಹಾಂ
ನೀವು ಮುಕ್ತವಾಗಿ ಹೇಳಿರಿ ಸರ್, ನಾವು ಜನ್ರಿಗೆ ತಿಳ್ಸೋಣ ಇದ್ರ ಬಗ್ಗೆ. ಮೇಡಮ್ ಅವ್ರು ಏನು ಮಾತಾಡ್ರ ಈಗ ನಿರಾಮಯದ ಬಗ್ಗೆ ಮೇಡಮ್ ಅವ್ರು ಹೇಳಿದರು, ಇವತ್ತು ಪ್ರಸ್ತಾಪ ಮಾಡ್ಯಾರ ಈ ವಿಮಾ ಯೋಜನೆ ಬಗ್ಗೆ, ನಾವು ನಿರಾಮಯದ ಕಾರ್ಡ್ ಬಗ್ಗೆ ಹೇಳಿದ್ರು.
ಹಾಂ ಹ್ಞೂ.
ಬಟ್ ಇನ್ನೊಂದು ನನ್ನ ಇದು ವಿಚಾರ ಏನಂದ್ರೆ, ಈ ನಿರಾಮಯದ ದುಡ್ಡು ಕಟ್ತಾರೆ ಸರ್ಕಾರ ಸರ್, ಎರಡು ನೂರ ಐವತ್ತು.
ಈಗ Niramaya card National Trust of ಇಂಡಿಯಾದವ್ರದ್ದು scheme ಇದು.
ಹಾಂ ಸರ್. ಹ್ಞೂ.
ನ್ಯಾಷನಲ್ ಟ್ರಸ್ಟ್ ಆಫ್ ಇಂಡಿಯಾದ ಸ್ಕೀಮ್ ಇದು.
ಹಾಂ ಸರ್.
ಆದರೆ ಇವರು ಸ್ಟೇಟ್ ಗೌರ್ಮೆಂಟ್ದವ್ರು ಏನದಲ್ಲ, ನಾವು ನಮ್ಮ ಇದು ಮಾಡ್ತೀವಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗೆ ಅವ್ರ ಪ್ರೀಮಿಯಮ್ ನಾವು ಕಟ್ತೀವಿ ಅಂತ ಮುಂದೆ ಬಂದಾರೆ ಇವರು.
ಹಾಂ ಸರ್. ಹಾಂ ಸರ್. ಹ್ಞೂ.
ಈ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಅಷ್ಟೇ ಇವರು ಪ್ರೀಮಿಯಮ್ ಅಮೌಂಟ್ ಕೊಡೋರು.
ಹಾಂ ಸರ್.
ಅವ ಮ ಬುದ್ಧಿಮಾಂದ್ಯ ಬಿ ಪಿ ಎಲ್ ಕಾರ್ಡ್ ಇರ್ಲಾರ್ದವ ಇದ್ದಂದ್ರೆ ಅವನಿಗೆ ಇಲ್ಲ ಇವ್ರ ರೊಕ್ಕ.
ಅದೇ ಸರ್, ಈಗ ಆ ಮಕ್ಕಳಿಗೆ ಪರಿಹಾರವಾಗಿ ಸರ್ಕಾರ ಏನಾರು ಮಾಡ್ಬೇಕಲ್ಲ ಸರ್.
ಅದೇ ಈ ಸರ್ಕಾರ ಈಗ ಇನ್ನೊಂದು ಮಾಡ್ಯಾರ ಮೊನ್ನೆ, ಬುದ್ಧಿಮಾಂದ್ಯ ಮಕ್ಕಳಿಗೆ ಮೊದಲು ಓನ್ಲಿ ಸೆರೆಬ್ರಲ್ ಪಾಲ್ಸಿಗೆ ಅವರ ತಾಯಿಗೆ ಒಂದು ಸಾವಿರ ರೂಪಾಯಿ ಕೊಡ್ತೇವೆ ನಾವು ಮಂತ್ಲಿ ಅಂತೇಳಿ ಮಾಡಿದರು.
ಹಾಂ ಸರ್. ಹೌದು ಹೌದು ಸರ್, ಆರೈಕೆದಾರರಿಗೆ.
ಹಾಂ, ಆರೈಕೆದಾರರಿಗೆ. ಈಗ ಏನು ಮಾಡ್ಯಾರ ಮೊನ್ನೆ ಬಜೆಟ್ನಾಗ ಅದು ಒಂದೇ ಅವ್ರು ಸೇರಿಸಿದ್ದು, ಬುದ್ಧಿಮಾಂದ್ಯರಿಗೂ ಇಂಟೆಲೆಕ್ಚುವಲ್ ಡಿಸೆಬಿಲಿಟಿ ಎಲ್ಲರಿಗೂ ಅವರು ಆರೈಕೆದ ಮದರ್ಗೆ ಕೊಡ್ತೀವಿ ಒಂದು ಸಾವಿರ ಅಂತ ಅಂದಾರೆ ನಿನ್ನೆ ನಿನ್ನೆ ಇದ್ರಾಗ.
ಹಾಂ, ಅದೇ ಸರ್, ಅದೊಂದು ಸರಿ ಸರ್. ಇನ್ನೊಂದು ಶ್ರವಣ ದೋಷ ಇದ್ದವ್ರಿಗೇನು ಸರಿ ಸರ್, ಹೌದಲ್ಲ ಸರ್? ಶ್ರವಣ ದೋಷ ಇದ್ದವ್ರಿಗೆ, ಹಾಂ, ಶ್ರವಣ ಶ್ರವಣ ನ್ಯೂನತೆ ಇದ್ದವ್ರಿಗೂ ಅನ್ನೋದು ಅಲ್ಲಿ ನಾನು ನೋಡಿದೆ ಇದ್ರಾಗ ಬಜೆಟಲ್ಲಿ ಒಂದು ಇದ್ರಾಗ.
ಹಾಂ, ಇಲ್ಲ, ನಮ್ಮ ನಮ್ಮ ಡಿಪಾರ್ಟ್ಮೆಂಟಿಗೆ ಬೆನಿಫಿಟ್ ಬರೋದು ಅವ್ರಿಗೆ ಒಂದೇ ಈ ಬಜೆಟ್ನಲ್ಲಿ ಬೇರೆ ಏನೂ ಸೇರಿಸಿಲ್ಲ.
ಹೌದಲ್ಲ ಸರ್? ಹ್ಞೂ ಹ್ಞೂ ಹಾಂ, ಒಳ್ಳೇದು ಸರ್.
ಹ್ಞೂ ಹ್ಞೂ.
ಈಗ ನಾನು ಹೇಳೋದನ್ನು ಈಗ ಎ ಪಿ ಎಲ್ ಇದ್ದವ್ರಿಗೆ ಇದ್ದ ಮಕ್ಕಳಿಗೆ ಸಮಸ್ಯೆ ಆಗೋದು ಆಗ್ಬೋದಲ್ಲ ಸರ್ ಇದು?
ಈಗ
ಹ್ಞೂ.
ಹಾಂ, ಭಾಳ ಸಮಸ್ಯೆವ ಇವರಿಗೆ.
A P L A P L card ಇದ್ದವ್ರಿಗೆ.
ಅವ್ರು ಎಲ್ಲಿ ನೋಡೋರು ಎಲ್ಲಿ ನೋಡೋದು, ಸುಮ್ಮ ಮೆಲ ಮೆಲ ಏನಾರು ಒಂದು ಇದು ಮಾಡಿ ಕೊಡ್ತಾರೆ. ಇವ್ರು ಡೈರೆಕ್ಟರು ಕಂಪ್ಲೀಟ್ ಸರಿಯಾಗಿ ಸಬ್ಮಿಟ್ ಮಾಡಲ್ಲ.
ಹಾಂ ಸರ್.
ಅದರದಕ್ಕೆ ಆ್ಯಕ್ಚುಲಿ ಹೇಳ್ತೀನಿ ನಿಮ್ಗೆ, ಈ ಈ ಮಕ್ಕಳು ಇವು ಶ್ರೀಮಂತರ ಮನ್ಯಾಗ ಹುಟ್ಟಲಿ ಬಡವ್ರ ಮನ್ಯಾಗ ಹುಟ್ಟಲಿ ಅದು ಒಂದೇ.
ಹಾಂ ಸರ್. ಹಾಂ, ಹೌದು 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 ಹೌದು. ಹ್ಞೂ.
ಅವನಿಗೆ ಶ್ರೀಮಂತರ ರೊಕ್ಕ ತಿನ್ಸ್ಲಿಕ್ಕೆ ಆಗಲ್ಲ ಅವನಿಗೆ.
<laughs> ಎಲ್ಲಿಂದ ಸರ್? ಹಾಂ ಸರ್. ಹಾಂ,
ಎಲ್ಲರಿಗೂ ಒಂದೇ ಪುರ. ಈಗ ಯಾಕಂದ್ರೆ ನನ್ನ ಸ್ಕೂಲ್ನಾಗ ಶ್ರೀಮಂತರ ಮಕ್ಕಳು ಬರ್ತಾವ, ಬಡವ್ರದ್ದು ಬರ್ತಾವ, ಎಲ್ಲರದು ಅವ ನಮ್ಮಲ್ಲಿ.
ಹೌದು ಸರ್, ಹೌದು ಸರ್. ಹ್ಞೂ.
ಆದರೆ ಅವು ಎಲ್ಲ ಒಂದೇ ಕ್ಯಾಟಗರಿಯಾಗ ಬೆಳೀತಾ ಇದಾವ.
ಹೌದು ಸರ್.
ಅವ್ರಿಗೆ ಏನದಲ್ಲ, ಒಂದೇ ಥರದ ಹೆಲ್ಪ್ ಬೇಕು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅವ್ರ ಮೈಂಡ್ ಹಿಂಗೆ ಓಡ್ತಿರ್ತದ. ನಾ ಇವತ್ತು ಒಂದು ಮಗುವಿಗೆ ಒಂದು ಪ್ರೈಸ್ ಒಂದು ಪೆನ್ಸಿಲ್ ಕೊಟ್ಟಂದ್ರೆ ಇಸುಕು ಕೊಡಬೇಕು.
ಅದು ಹಂಡ್ರೆಡ್ ಸರ್, ನೂರಕ್ಕೆ ಸರ್, ನೂರಕ್ಕೆ ನೂರಕ್ಕೆ ಸರ್, ನೂರಕ್ಕೆ ನೂರು ಸತ್ಯ ಅದು. ಹ್ಞೂ
ಹಾಂ, ಇಲ್ಲಂದ್ರೆ ಅವ ಮತ್ತೊಬ್ಬ ಕಿರಿಕಿರಿ ಮಾಡಿ ಎದ್ದು ಓಡಿ ಹೋಗ್ತಾನ.
ಸರ್. ಆಮೇಲೆ ಆ ಮಗುವಿಗೆ ಸಂಭಾಳ್ಸೋದೇ ಭಾಳ ದೊಡ್ಡ ಸಮಸ್ಯೆ ಆಗ್ತದೆ ಸರ್.
ಅದಕ್ಕೆ ಆ ಇದು ಒಂದು ಇದು ಇವ್ರು ತಲೆಯಾಗಿಟ್ಟುಕೊಂಡು ಬುದ್ಧಿಮಾಂದ್ಯ ಮಗು ಬಂತು, ಇಂಟೆಲೆಕ್ಚುವಲ್ ಡಿಸೆಬಿಲಿಟಿ ಬಂತಂದ್ರೆ ಅವರು ಇರ್ರೆಸ್ಪೆಕ್ಟಿವ್ ಆಫ್ ಇದು B P L A P L ಅವ್ರಿಗೆ ಹೆಲ್ಪ್ ಮಾಡಬೇಕು,
ಹೌದು. ಹಾಂ. ಹ್ಞೂ. ಹೌದು ಹೌದು ಸರ್. ಇದು ಸರ್ಕಾರಕ್ಕೆ ನಾವು ನೀವು ನಾವು ನೀವು ಕೂಡಿ ಇದನ್ನು ಇದು ಹಾಂ ಇದು ಇಲ್ಲ, ನಾನು ಇದನ್ನೇ ನಾವು ವಾಯ್ಸ್ ರೆಕಾರ್ಡನ್ನು ನಾನು ನಿಮ್ಮದು ಎಲ್ಲ ಫೋಟೋ ಹಾಕಿ ನಿಮ್ಮ ಸ್ಕೂಲ್ದೆಲ್ಲ ಫೋಟೋಗಳು ಕಳ್ಸಕತ್ತಾರೆ ಸರ, ಹಾಕಿ ಇದನ್ನೇ ನಾವು ಪ್ರಸಾರ ಮಾಡೋಣ, ಜನ್ರಿಗೆ ಜರ ಅವೇರ್ನೆಸ್ ಮಾಡೋಣ.
ಹಂಗೆ ಮಾಡ್ಬೇಕು. ಇಲ್ಲ, ನನಗೆ ಈಗ ಈಗ ಒಂದು ಹತ್ತು ಹದಿನೈದು ದಿವ್ಸಲಿಂದ ಭಾಳ ಫೋನ್ಗಳು ಬರ್ಲಾಕತ್ತಾವ.
ಹಾಂ ಸರ್, ಹಾಂ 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 ಸರ.
ಯಾಕಂದ್ರೆ ಇಷ್ಟು ದಿವಸ ಅದು ನ್ಯಾಷನಲ್ ಟ್ರಸ್ಟ್ದವರು ಬಂದಿಟ್ಟಿದ್ರು, ಅದು
ಹಾಂ ಹಾಂ ಸರ. ಹ್ಞೂ
ಅದು ವೆಬ್ಸೈಟ್ ಓಪನ್ ಆಗಿದ್ದಿಲ್ಲ.
ಸರಿ ಸರ್. ಹಾಂ
ಅದು ಇನ್ನೊಂದು ಏನದಲ್ಲ, ನಂದು national trust registered N G O ಇರೋದ್ರಿಂದ ನನಗೆ ಡೈರೆಕ್ಟ್ ಕೆಲವು ಇನ್ಫಾರ್ಮೇಷನ್ ಬರ್ತಾವೆ ಅವರು.
ಹಾಂ ಸರ್, ಹಾಂ ಹ್ಞೂ
ಹಾಂ, ಅದಕ್ಕೆ ಈಗ ಬೇರೆ ಕಡೆ ಎಲ್ಲ ಇವು N G O registered with ಇದಕ್ಕೆ ಭಾಳ ಮಂದಿ ಸಂಸ್ಥೆಗಳು ಇಲ್ಲ.
ಹಾಂ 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 ಸರ್, ಹಾಂ ಹಾಂ ಹಾಂ
ಈಗ ಇಲ್ಲೇ ಗುಲ್ಬರ್ಗ ಡಿವಿಷನ್ದಾಗ ನಂದು ಬೀದರ್ದವ್ರದ್ದು ನನ್ನಲ್ಲೇ ಬರ್ತದೆ, ಯಾದಗಿರಿ ನನ್ನಲ್ಲೇ ಬರ್ತಾವೆ, ರಾಯಚೂರು ನನ್ನಲ್ಲೇ ಬರ್ತಾವೆ, ಇವು ಈ ಗುಲ್ಬರ್ಗ ನನ್ನಲ್ಲೇ, ಇವು ಇಷ್ಟು ಗೌರ್ಮೆಂಟು ಇದು ಪ್ರೀಮಿಯಮ್ ಕಟ್ಟೋರು ನನಗೆ ಕಳಿಸ್ತಾರೆ ದುಡ್ಡು.
ಹಾಂ. ಅಲ್ಲ ಸರ್, ನನಗೇನು ಖುಷಿ ಅಂದರೆ ದೇವ್ರ ತಲೆ ದೇವ್ರ ತಲೆ ಮ್ಯಾಗ ಹೂವಿನ ಜೊತೆಗೆ ದಾರಾನೂ ಪುಣ್ಯ ಪುಣ್ಯ ತಡ್ತು ಅನ್ನಂಗೆ ನಮ್ಮ ಯೂಟ್ಯೂಬ್.
ಹಾಂ, ಅಲ್ಲ, ನೀ ನೀ ಯು ನೀವು ಇದು ಮಾಡಿ ಮತ್ತೆ ಎರಡು ವರ್ಷ ಆಯ್ತಲ್ಲ ಈಗ.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹಾಂ
ಹಾಂ, ಎರಡು ವರ್ಷ ಆಯಿತು. ವರ್ಷ ಸ್ವಲ್ಪ ಕಮ್ಮಿ. ಈ ವರ್ಷದಿಂದ ಯಾಕೆ ಭಾಳ ಜನ ಕೇಳಕತ್ತಾರಂದ್ರೆ, ಅದು ನೀವು ಏನು ರೀ ಅದು ಓಪನೇ ಆಗಲ್ಲಾಗ್ಯಾವಲ್ಲ, ಓಪನೇ ಆಗಲ್ಲಾಗ್ಯಾವ ಅಂತ ಅದು ಅವರು ಒಂದು ಹೊಸ ವೆಬ್ಸೈಟ್ ಮಾಡ್ಲಿಕ್ಕೆ ಅವ್ರು ಸ್ವಲ್ಪ ಬಂದಿಟ್ಟಿರೋರು.
ಹಾಂ ಹೌದು ಸರ್, ಒಳ್ಳೇದು ಸರ್. ಹಾಂ ಹ್ಞೂ
ಅದಕ್ಕೆ ಪ್ರತಿಯೊಬ್ಬರು ಫೋನ್ ನನ್ನಲ್ಲಿ ಬರ್ಲಕತ್ತಾವ.
ಅದ
ಕೆಲವ್ರಿಗೆ ಏನದ ಅನ್ ಆನ್ಲೈನ್ ಮೇಲೆ ಬೆಳಗಾವ್ದವ್ರು ಇರಲಿ, ಅವ್ರು ದೊಡ್ಡಬಳ್ಳಾಪುರದವ್ರು ರೆಗ್ಯುಲರ್ ಅಲ್ಲಿ ಎಲ್ಲೆಲ್ಲಾರ ನಾವು ಎಲ್ಲಿ ಹುಡ್ಕೊಳಕ್ಕೆ ಹೋಗಮ್ ಸರ್, ನೀವೇ ಸಿಕ್ಕಿರಿ, ನೀವು ಕರೆಕ್ಟಾಗಿ ಮಾಡಿ ಕೊಟ್ಟಿರಿ ನಮ್ಗೆ, ಹಾಗೆ ಮಾಡಿರಿ, ಮತ್ತು ನಾವು ಆನ್ಲೈನ್ ಮೇಲೆ ರೊಕ್ಕ ಹಾಕ್ತೀವಿ, ನಮ್ಮ ನಮ್ಮ ಡಾಕ್ಯುಮೆಂಟ್ಸು ನಿಮಗೆ ಸ್ಕ್ಯಾನ್ ಮಾಡಿ ಕಳಿಸಿ ಕೊಡ್ತೀವಿ ಅಂತಾರೆ ಅವರು.
ಒಳ್ಳೆ ಕೆಲಸ ಸರ್, ಭಾಳ ನಮಗೂ ಹೆಮ್ಮೆ ಆಯಿತು ಸರ್. ಇದು ಇದು ನೆಕ್ಸ್ಟ್ ನಾನು ನಾಳೆ ಪ್ರಸಾರ ಮಾಡ್ತೀನಿ ಸರ್ ನಿಮ್ಗೆ ನಮ್ಮದು ನಿಮ್ಮದು ಸ್ಕೂಲ್ದು ಫೋಟೋ, ನಿಮ್ಮ ಸ್ಕೂಲ್ದು ಕೆಲವೊಂದೆಲ್ಲ ಹುಡುಗರು ಸಂಘಟಿತ ಫೋಟೋಗಳು ಎಲ್ಲ ಹುಡುಗರು ಫೋ ಗ್ರೂಪ್ ಫೋಟೋ.
ಅಲ್ಲ, ನಿನಗೆ ಅವಾಗ ಒಂದು ಯೂಟ್ಯೂಬ್ನಾಗ ಹೇಳಿದ್ದೆ, ಇಲ್ಲಿ ಇಲ್ಲಿ ಬಿಲ್ಡಿಂಗ್ ಅದು ಇದು ಅಂತ. ಈಗ ಅಲ್ಲಿ ಬಿಲ್ಡಿಂಗ್ನು ಕಟ್ಟಡ ಆಗ್ಯದ ನೋಡಿದೇನು ನೀ?
ಏ ಏ ನೋಡಿ ನೋಡ್ತಾ ಇದ್ದೀನಿ ಸರ್ ಬಸ್ನಾಗ.
ಇದ್ರಾಗ ಬಂದು ಒಬ್ಬರು
ಅಲ್ಲಲ್ಲ, ಇವ ಇವತ್ತು ಇವತ್ತು ಸರ್ ಇವತ್ತೇ ಗಾಣಗಾಪುರಕ್ಕೆ ಹೋಗಿ ಬಂದೆ ಸರ. ನಿಮ್ಮ ಸ್ ನಿಮ್ಮ ಬಿಲ್ಡಿಂಗ್ ನೋಡಿದೆ ಸರ್ ನಾನು. ಏ ಅಲ್ಲಿ ನೆನೆಸ್ಕೊಂಡೆ, ನಮ್ಮ ಮನ್ಯಾಗ ಬಾಜು ನಮ್ಮ ಮನ್ಯಾಗ ಇದ್ದರು, ನಮ್ಮ ಮನೆಯವ್ರಿಗೆ ತೋರಿಸ್ದೆ. ನಮ್ಮ ಸರು ಬುದ್ಧಿಮಾಂದ್ಯ ಸ್ಕೂಲ್ ಒಂದು ವಿಡಿಯೋ ಮಾಡಿದ್ವಲ್ಲ, ಇದೇ ಸ್ಕೂಲ್ ನೋಡು, ಇದೇ ಬಿಲ್ಡಿಂಗ್ ಕಟ್ಲಿಕತ್ತಾರ, ಮುಂದಿನ ದಿನ ಆ ಮಕ್ಕಳೆಲ್ಲ.
ಅಲ್ಲ, ನೀನು ಬಂದಾಗ ಓನ್ಲಿ ಬಯಲು ಜಾಗ ಇತ್ತು ನೀ ವಿಡಿಯೋ ಮಾಡಾಗ.
ಅ ಇಲ್ಲ ಅದೇ ನಮ್ಮ ಮನ್ಯಾಗ ಹೇಳ್ದೆ ಸರ್, ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಇದ್ದರು ಅವ್ರಿಗೆ ಹೇಳ್ದೆ, ಇದೇ ಸ್ಕೂಲ್ ನೋಡು, ನಾಳೆ ಎಲ್ಲ ಮಕ್ಕಳು ಇಲ್ಲೇ ಬರ್ತಾವೆ ಅಂತ ನಾ ಅವ್ರಿಗೆ ಮನೆ ನಮ್ಮ ಮನ್ಯಾಗ ಹೇಳ್ದೆ ಸರ್. ನೆನೆಸ್ಕೊಂಡೆ ನಿಮ್ಗೆ ನಾ.
ಹಾಂ
ಹ್ಞೂ ಅದಕ್ಕೆ ಸರ್ ಇವಾಗ ಈಗೇನು ಚರ್ಚೆ ಮಾಡೀವಿ ಸರ್ ಈ ವಿಚಾರ ನಾವು ರಿಕಾರ್ಡಿಂಗ್ ಆಗಿರ್ತದೆ, ನಾವು ಪ್ರಸಾರ ಮಾಡ್ತೀನಿ ಸರ್ ನಾಳೆ. ನಿಮ್ಮ ಬ್ಯಾಕ್ಗ್ರೌಂಡ್ ಹಾಕಿ ನಿಮ್ಮ ಫೋಟೋಗಳು ಹಾಕಿ ಸರ್, ನಿಮ್ಮ ಫೋಟೋ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿ ಮತ್ತೆ ಮಾಡೋಣ.
ಹಾಂ
ಮತ್ತು ಇದು ಸರ್ಕಾರಕ್ಕೆ ಈಗ ನಾನು ಈ ಮುದ್ದಾಮ್ ಫೋನ್ ಮಾಡಿದ ಉದ್ದೇಶ ಅಂದ್ರೆ ಇದು ಪ್ರತಿಶತ ಮಕ್ಕಳಿಗೆ ಮುಟ್ತಾ ಇಲ್ಲ ಅನ್ನೋ ನನ್ನೊಂದು ಕಳಕಳಿ ಇದೆ ಸರ್. ಇದು ಮಾನ್ಯ ಮೇಡಮ್ ಅವ್ರ ಗಮನಕ್ಕೆ ತರ್ತಕ್ಕಂಥ ನನ್ನೊಂದು ಕಳಕಳಿ ಕಾಳಜಿ ಇದೆ ಸರ್.
ಅಲ್ಲ, ಅವ್ರು ಏನದಲ್ಲ, ಈಗ B P L card holder ಯಾಕೆ ಕೊಡ್ತಾರಲ್ಲ, ಎಲ್ಲರಿಗೂ ಕೊಡ್ಬೇಕದು.
ಹಾಂ, ಇದನ್ನು ನಾವು ಈ ನಮ್ಮ ಎ ಪಿ ಎಲ್ ಹ್ಞೂ
ಯಾಕಂದ್ರೆ ಅದು ಸೇಮ್ ಡಿಸೀಸ್ ಅದ, ಎಲ್ಲರಿಗೂ ಇದು ಅದ.
ಹಾಂ
ಅವು ಶ್ರೀಮಂತ ಇದ್ದವೇನು ಇಮಿಡಿಯೇಟ್ ಒಯ್ದು ಅವನಿಗೆ ಹಾಸ್ಪಿಟಲ್ ತೋರಿಸಲ್ಲ, ಇದು ಮಾಡಲ್ಲ. ಇದು ಒಂದು ಸಪೋರ್ಟಿಂಗ್ ನೀವು ಕೊಡ್ತೀರಂದ್ರೆ ಅದು ಎಲ್ಲರಿಗೆ ಒಂದೇ ಇರ್ಬೇಕು.
ಸಾಧ್ಯ ಸರ್. ಒಳ್ಳೆ ಸರ್, ನೀವು ನೀವು ಇದನ್ನೇ ಪ್ರಸಾರ ಮಾಡ್ತೀನಿ ಸರ್, ರೆಕಾರ್ಡಿಂಗ್ ಆಗಿರ್ತದೆ, ಪ್ರಸಾರ ಮಾಡ್ತೀನಿ. ದಯವಿಟ್ಟು ತಮ್ಮ ಸ್ಕೂಲ್ ಫೋಟೋ, ಆ ಹುಡುಗರು ಮಕ್ಕಳ ಸಂಗಟ ಇರೋ ಫೋಟೋ ಸ್ವಲ್ಪ ನಮಗೊಂದು ನಾಲ್ಕೈ ನಾಲ್ಕೈದಾರು ಫೋಟೋ ಕಳಿಸ್ರಪ್ಪ ಅಂದ್ರೆ ನಾವು ರೆಕಾರ್ಡಿಂಗ್ ಮಾ ಇದನ್ನೇ ನಾಳೆ ವಿಡಿಯೋ ಮಾಡಿಬಿಡ್ತೀನಿ ಸರ್, ಜನ್ರಿಗೆ ಗೊತ್ತಾಗ್ತದೆ ಮತ್ತೆ.
ಹಾಂ, ಆಯ್ತು ಆಯ್ತು. ನಿನಗೆ ಏನೇನು ಫೋಟೋ ಬೇಕು ಹೇಳು, ಆ ಫೋಟೋ ಹಾಕಿಸ್ಕೊಡ್ತೀನಿ.
ಓಕೆ ಸರ್. ಅಲ್ಲೇ ಎಲ್ಲ ಗ್ರೂಪ್ನಾಗೆ ಸರ್, ನೀ ನಾವು ನೀವೇನು ಫಂಕ್ಷನ್ ಮಾಡಿ ಫೋಟೋ ಎಲ್ಲ ಮಕ್ಕಳು ನಿಮ್ಗೇನು ಚಟುವಟಿಕೆ ಮಾಡ್ತೀರಿ ಸರ್ ಮಕ್ಕಳದು ಸ್ಕೂಲ್ದು.
ಅದೇ ಈಗ ಇನ್ನು ನಾನು ಈ ವರ್ಷದ ಸ್ಕೂಲ್ ಡೇ ಮಾಡಿಲ್ಲ. ಅದು ಹೆಂಗೆ ಸ್ಕೂಲ್ ಬಿಲ್ಡಿಂಗ್ ಅವರು ಏಪ್ರಿಲ್ ಮೇದಾಗ ಹ್ಯಾಂಡ್ ಓವರ್ ಮಾಡೋರರ, ಅವಾಗೇ ಮಾಡೋಣ ಒಂದು ದೊಡ್ಡ ಫಂಕ್ಷನ್ ಅಂತ ಬಿಟ್ಟಿನಿ ನಾ.
ಹಾಂ ಸರ್. ಇಲ್ಲ ಇಲ್ಲ ಆ ಫಂಕ್ಷನ್ ಮಾಡಿರಿ ಸರ್. ಈಗ ನಾವು ಇವತ್ತು ಇದು ಈ ವಿಷಯ ಚರ್ಚೆ ಮಾಡಿದ್ದನ್ನು ಪ್ರಸಾರ ಮಾಡೋ ಸಲುವಾಗಿ ನಾವು ಫೋಟೋ ಹಾಕೋಬೇಕಲ್ಲ ಸ್ಕ್ರೀನ್ ಮ್ಯಾಗ, ನಿಮ್ಮಲ್ಲಿ ಇರ್ತಕ್ಕಂಥ ಫೋಟೋಗಳೇ ಸೆಂಡ್ ಮಾಡಿ ಸರ್, ನಿಮ್ಮ ಮೊಬೈಲಿಗೆ ಇರ್ತಕ್ಕಂಥ ಫೋಟೋಗಳೇ ಕೊಟ್ಟು ಕಳಿಸಿ.
ಹಾಂ ಹಾಂ ಆಯ್ತು ಆಯ್ತು. ಅವ ನಮ್ಮಲ್ಲಿ ಅವ ಅವೆಲ್ಲ
ಹಾಂ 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 ನಿಮ್ದೊಂದು ನಿಮ್ಮದೊಂದು ನಿಮ್ಮ ಹೆಸ್ರು ಇಟ್ಟಿರಿ ಸರ್ ಮಗಳದ್ದು, ನಿಮ್ಮ ಮಗಳ ಫೋಟೋ ಒಂದು ಕಳಿಸಿ ಸರ್, ಮೇಡಮ್ ಅವ್ರದ್ದು ಒಂದು ಫೋಟೋ ಹಾಕ್ಕೊಂಡು ಸ್ವಲ್ಪ ಚಂದ ವಿಡಿಯೋ ಮಾಡಿ ಬಿಡ್ತೀನಿ ಸರ್.
ಹಾಂ
ನಾಳೆ ಜನ್ರಿಗೆ ಗೊತ್ತಾಗಲಿ. ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕೋಣ, ಮೇಡಮ್ ಅವ್ರು ಚರ್ಚೆ ಮಾಡ್ಯಾರ ಈಗ ಈ ವಿಷಯ, ಮತ್ತೆ ನಿಮಗೆ ಮತ್ತೆ ನಮ್ಮ ಜನ ನಿಮ್ಮ ಕೊಳ್ಳಿಗೆ ಬೀಳ್ತಾರೆ ಸರ್, ಅವ್ರಿಗೆ ಹೆಲ್ಪ್ ಮಾಡಿ.
ಹಾಂ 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 ಆಯ್ತು ಆಯ್ತು ಆಯಿತು.
Okay sir, okay sir, okay sir, ನಮಸ್ಕಾರ ಸರ್, ನಮಸ್ಕಾರ, ನಮಸ್ಕಾರ.